ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಪ್ರತಿ ಅಧಿವೇಶನದಲ್ಲಿ ಪ್ರಶ್ನೆಯನ್ನ ಕೇಳಿದೀನಿ, ತೆಗಿಸಿರ್ಬೇಕಾದ್ರೆ ನೀವು ಆದ್ರೆ ತೆಗಿಸಿ ನೋಡ್ರಿ, ಉತ್ತರ ಸೇಮ್ ಉತ್ತರ ಕೊಡ್ತಾ ಇದಾರೆ. ಇಲ್ಲಿವರೆಗೆ ಯಾವ ಸಮಸ್ಯೆನೂ ನಮ್ಮದು ಬಗೆಹರಿದಲ್ಲ. ಹತ್ತು ದಿನಕ್ಕೆ ಒಂದು ದಿನ ನೀರು ಬಿಡ್ತಾ ಇದಾರೆ. ಮೂರು ಪಟ್ಟಣಗಳಲ್ಲಿ ಹತ್ತು ದಿವಸದಲ್ಲಿ ಒಂದು ದಿವಸ ನೀರು ಬಿಡ್ತಾರ. ಆ ನೀರನ್ನ ಹತ್ತು ದಿನದ ಮಟ್ಟಿಗೆ ಆಗಸ್ಟ್ ಮಟ್ಟಿಗೆ ಸ್ಟೋರೇಜ್ ಮಾಡಿರ್ಬೇಕು. ಹತ್ತು ದಿನ ಅವನ ಕುಡಿಯಕ್ಕೂ ಬಳಕೆ ಮಾಡಬೇಕು, ದಿನ ಬಳಕೆಗೂ ಅವೇ ನೀರನ್ನೇ ಯೂಸ್ ಮಾಡಬೇಕು. ನಾವು ಕೊಟ್ಟಂತ ಕೇಳಿದಂತ ಪ್ರಶ್ನೆಗಳಿಗೆ ಉತ್ತರ ಸೇಮ್ ಉತ್ತರಗಳನ್ನು ಕೊಟ್ಕೊಂತ ಹೋಗ್ತಾ ಇದಾರೆ. ದಿನಾಲೂ ನೀರು ಕೊಡ್ತಕ್ಕಂಥದಕ್ಕೆ ಏನಾಗ್ತಿದೆ ಸನ್ಮಾನ್ಯ ಅಧ್ಯಕ್ಷರೇ? ಸಚಿವರುಗಳು ಇದ್ರ ಬಗ್ಗೆ ಯಾಕೆ ದೃಷ್ಟಿ ನಿರ್ಲಕ್ಷ್ಯ ಮಾಡ್ತಾ ಇದಾರೆ? ನಾನು ಕೇಳ್ತಕ್ಕಂಥದ್ದು, ಪಕ್ಕದಲ್ಲಿ ನಮ್ಮ ಕೃಷ್ಣಾ ನದಿ ಇದೆ, ದೊಡ್ಡ ಡ್ಯಾಮ್ ಇದೆ ನಮಗೆ, ನಾರಾಯಣಪುರ ಡ್ಯಾಮ್ ಅಂದ್ರೆ ಸುಮಾರು ಸಮುದ್ರ ನಿಂತಾಗ ನೀರು ನಿಂತಿದೆ. ಪಕ್ಕದ ನಮ್ಮ ಪಟ್ಟಣದಲ್ಲೇ ಕುಡಿಯೋಕೆ ನೀರಿಲ್ರಿ, ನಮ್ಮ ಪಟ್ಟಣದಲ್ಲೇ ಡ್ಯಾಮು, ನಮ್ಮ ಪಟ್ಟಣದಲ್ಲಿ ಕೃಷ್ಣಾ ನದಿ. ನಮ್ಗೆ ಹತ್ತು ದಿನಕ್ಕೊಂದು ದಿನ ನೀರು ಬಿಡ್ತಾರೆ ಮೂರು ಪಟ್ಟಣಗಳಿಗೆ ಅಂದ್ರೆ ಯಾಕೆ ಸರ್ಕಾರ ನಿರ್ಲ ನಿರ್ಲಕ್ಷ್ಯ ವಹಿಸ್ತದೆ ಹೇಳಿ? ರೈಟಿಂಗ್ದಾಗ ಪತ್ರಗಳ ಮುಖಾಂತರನೂ ಕೇಳಿದೀನಿ, ಪ್ರತಿ ನಾನು ಅಧಿವೇಶನದಲ್ಲಿ ಪ್ರಶ್ನೆ ಕೇಳಿದೀನಿ, ಸೇಮ್ ಉತ್ತರ ಕೊಡ್ತಿದಾರ. ಆ ಉತ್ತರ ಕೊಡಂತ ಅಧಿಕಾರಿಗಳಿಗಾದ್ರೂ ಸ್ವಲ್ಪ ಏನಾದರೂ ಒಂದು ಆ ಮಾನವೀಯತೆ ಇರ್ಬೇಕಲ್ವಾ? ಕುಡಿಯೋ ನೀರಿನ ಸಮಸ್ಯೆ ಡೈಲಿ ದಿನಾಲೂ ನೀರು ಕೊಡ್ತಕ್ಕಂಥದ್ದು ಯಾವ ಇಲ್ಲಿವರೆಗೆ ಮಾಡ್ಬೇಕಲ್ವಾ ಸರ್ಕಾರ? ಇದಕ್ಕೆ ನಮಗೆ ಯಾಕೆ ಮಾಡ್ತಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಹೇಳಿ? ಕೊಟ್ಟಿದ್ದಾರೆ ಉತ್ತರದಲ್ಲಿ ಅಮೃತ ಯೋಜನೆ ನಡೆದಿದೆ, ಜೆ ಜಿ ಎಂ ವರ್ಕ್ ನಡೆದಿದೆ ಅಂತ ಕೊಟ್ಟಿದ್ದಾರೆ. ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿಯಲ್ಲಿ ಅಮೃತ ಯೋಜನೆ ನಡೆದಿರ್ತಕ್ಕಂಥದ್ದು ಸತ್ಯ. ಜೆ ಜಿ ಎಂ ವರ್ಕ್ ಹಟ್ಟಿಯಲ್ಲಿ ನಡೀತಿದೆ. ಮುದುಗಲಲ್ಲಿ ಜೆ ಜಿ ಎಂ ವರ್ಕು ಇಲ್ಲ, ಅಮೃತ ಯೋಜನೆ ಇಲ್ಲ, ಜಲಧಾರೆ ವರ್ಕು ಇಲ್ಲ. ಈ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅಮೃತ ಯೋಜನೆ ಇವತ್ತು ಜೆ ಜಿ ಎಂ ವರ್ಕ್ ಮುಗಿಬೇಕಂದ್ರೆ ಸುಮಾರು ಎರಡು ವರ್ಷ ಬೇಕಿನ್ನು. ಹಟ್ಟಿಯಲ್ಲಿ ಮತ್ತು ಮುದು ಲಿಂಗಸೂರಲ್ಲಿ ಎರಡು ವರ್ಷ ಬೇಕು ಈ ಕಾಮಗಾರಿ ಮುಗಿಬೇಕಂದ್ರೆ. ಅಲ್ಲಿವರೆಗೆ ಏನ್ ಮಾಡ್ಬೇಕು ಇಲ್ಲಿ ಕುಡಿಯೋ ನೀರಿನ ಯೋಜನೆ ಇವರು? ಪರಿಸ್ಥಿತಿ ಜನರ ಸಮಸ್ಯೆ ಏನಾಗ್ತಿದೆ, ಹತ್ತು ದಿನಕ್ಕೆ ಒಂದಿನ ನೀರು ಬಿಟ್ರೆ ಹೆಂಗ್ ಅದನ್ನ ಮಾಡ್ಬೇಕು ಸಾಧ್ಯ ಹೇಳಿ?
ಆಯ್ತು ಆಯ್ತು ಈಗ
ಮುದುಗಲಲ್ಲಿ ಅಮೃತ ಯೋಜನೆ ಇಲ್ಲ ಮತ್ತು ಜೆ ಜಿ ಎಂ ಇಲ್ಲ. ಅವ್ರು ಏನ್ ಮಾಡ್ಬೇಕು ಇವತ್ತು? ಮುಂದೆ ಇನ್ನು ಮುಂದೆ ಬ್ಯಾಸಿಗೆ ಬರುತ್ತೆ, ಹೀಗೆ ಹತ್ತು ದಿವಸಕ್ಕೆ ಒಂದ್ ದಿವಸ ನೀರು ಇವತ್ತು ಬಿಡ್ತದಾರ. ಇನ್ನು ಬ್ಯಾಸಿಗೆಯಲ್ಲಿ ಪರಿಸ್ಥಿತಿ ಏನಾಗಬೇಕು ನಮ್ಮದು? ಯಾಕೆ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಿದೆ? ಕುಡಿಯೋ ನೀರಿನ ಬಗ್ಗೆ ಕೊಡ್ತಕ್ಕಂಥದ್ದು ಯಾಕೆ ವಿಚಾರ ಮಾಡ್ತಾ ಇಲ್ಲ ನಮ್ಮ ಸಚಿವರುಗಳು? ಇದನ್ನ ಪ್ರತಿ ಸಲ ಸುಮಾರು ಒಂದು ಪ್ರತಿ ಅಧಿವೇಶನದಲ್ಲಿ ಕೇಳಿದ ಅಧ್ಯಕ್ಷರೇ, ಇದಕ್ಕೆ ಸರಿಯಾಗಿ ಇವತ್ತು ಮಾಹಿತಿ ಕೊಟ್ಟು ದಿನಾಲು ಕುಡಿಯೋ ನೀರಿನ ಯೋಜನೆಗೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಸರಿಯಾಗಿ ಒಂದು ಸಚಿವರು ಇದಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮ ಹತ್ರ ತಮ್ಮ ಮುಖಾಂತರ ಸಚಿವರಲ್ಲಿ ನಾನು ಮನವಿಯನ್ನು ಮಾಡ್ಕೊಂತೀನಿ.
ಆಯ್ತು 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 ಆಯ್ತು.